ಅದೇ ರೀತಿಯಲ್ಲಿ ಸಹಕಾರ ಫಾದರ್ ಮುಲ್ಲರ್ಸ್ ಮೆಡಿಕಲ್ ಕಾಲೇಜಿನ ಸಹಭಾಗಿತ್ವದಲ್ಲಿ ಉಚಿತ ಇವರು ವೇದಿಕೆಯಲ್ಲಿ ಉಪಸ್ಥಿತರಿರುವಂತೆ ಕೇಳಿಕೊಳ್ತಾ ಇದ್ದೇನೆ. ಸ್ವಾಗತವನ್ನು ಸುದರ್ಶನ್ ಜೈನ್ ಇವರು ಸ್ವಾಗತಿಸುವಂತೆ ಕೇಳಿಕೊಳ್ತಾ ಇದ್ದೇನೆ.
ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ ಮಂಗಳೂರು ಆಗಿರುವ ಸುರೇಶ್ ಶೆಟ್ಟರು, ಇದರ ಕೇಂದ್ರ ಬಿಂದುವಾದ ಫಾದರ್ ಮುಲ್ಲರ್ ಮೆಡಿಕಲ್ ಹಿರಿಯಡ್ಕದಲ್ಲಿ ಬೃಹತ್ ಆರೋಗ್ಯ
ಜ್ಞಾನ ಜ್ಯೋತಿಯ ಸಂಕೇತವಾದಂತಹ ದಿವ್ಯ ಜ್ಯೋತಿಯನ್ನ ಬೆಳಗಿಸುವುದರೊಂದಿಗೆ ಡಾಕ್ಟರ್ ದೇವದಾಸ್ ಕಾಮತ್ರು ಜ್ಯೋತಿ ರೆವರೆಂಡ್ ಫಾದರ್ ರಿಚರ್ಡ್ ಕೊಯ್ಲೋ ಅವರು, ಎಂ.ಎನ್. ರಾಜೇಂದ್ರ ಕುಮಾರ್ ಅವರು, ವೇದಿಕೆಯಲ್ಲಿರುವ ಗಣ್ಯರು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ನಿಮ್ಮ ಅಭೂತಪೂರ್ವ 10-20 ನಿಮಿಷದೊಳಗೆ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ಅಷ್ಟೊಂದಿಗೆ ನಿಮ್ಮ ಸಹಕಾರ. ಕಾರ್ಯಕ್ರಮದ ಉದ್ದೀಪನವನ್ನು ಮಾಡಿರುವ ಡಾಕ್ಟರ್ ದೇವ್.
ಮಾನ್ಯ ರಾಜೇಂದ್ರ ಕುಮಾರ್ ಅವರೇ, ಪ್ರಾಯೋಜಕರೇ, ವೇದಿಕೆಯ ಸಿಗುವಂತಹ.